ಇನ್ನು ಪರಪ್ಪನ ಅಗ್ರಹಾರದಲ್ಲ ಇದೀಗ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರದಾಗಿತ್ತು ಅಂತ ಮಾತನಾಡಿಕೊಂಡ್ವಿ ನಾವು. ದರ್ಶನ್ಗೆ ಬೇಲ್ ರದ್ದು ಆದ ಹಿನ್ನೆಲೆಯಲ್ಲಿ ನಟಿ ಹರಿಪ್ರಿಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Parappana Agrahara ಜೈಲಲ್ಲಿ ದರ್ಶನ್ ಇದೀಗ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವು ಅನ್ಕೊಂಡಿದ್ವಿ, ಮಾತನಾಡಿಕೊಂಡಿದ್ವಿ. ಆದ್ರೆ ದರ್ಶನ್ಗೆ ಬೇಲ್ ರದ್ದು ಬಗ್ಗೆ ನಟಿ ಹರಿಪ್ರಿಯಾ ಅವರು ಒಂದು ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ತರ ಆಗಬಾರ್ದಾಗಿತ್ತು ಅಂತಕ್ಕಂಥದ್ದು.
ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ.
ಇನ್ನು ಪರಪ್ಪನ ಅಗ್ರಹಾರದಲ್ಲ ಇದೀಗ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರದಾಗಿತ್ತು ಅಂತ ಮಾತನಾಡಿಕೊಂಡ್ವಿ ನಾವು. ದರ್ಶನ್ಗೆ ಬೇಲ್ ರದ್ದು ಆದ ಹಿನ್ನೆಲೆಯಲ್ಲಿ ನಟಿ ಹರಿಪ್ರಿಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Parappana Agrahara ಜೈಲಲ್ಲಿ ದರ್ಶನ್ ಇದೀಗ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವು ಅನ್ಕೊಂಡಿದ್ವಿ, ಮಾತನಾಡಿಕೊಂಡಿದ್ವಿ. ಆದ್ರೆ ದರ್ಶನ್ಗೆ ಬೇಲ್ ರದ್ದು ಬಗ್ಗೆ ನಟಿ ಹರಿಪ್ರಿಯಾ ಅವರು ಒಂದು ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ತರ ಆಗಬಾರ್ದಾಗಿತ್ತು ಅಂತಕ್ಕಂಥದ್ದು.
ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ.
ಇನ್ನು ಪರಪ್ಪನ ಅಗ್ರಹಾರದಲ್ಲ ಇದೀಗ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರದಾಗಿತ್ತು ಅಂತ ಮಾತನಾಡಿಕೊಂಡ್ವಿ ನಾವು. ದರ್ಶನ್ಗೆ ಬೇಲ್ ರದ್ದು ಆದ ಹಿನ್ನೆಲೆಯಲ್ಲಿ ನಟಿ ಹರಿಪ್ರಿಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Parappana Agrahara Jail ಲ್ಲಿ ದರ್ಶನ್ ಇದೀಗ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವು ಅನ್ಕೊಂಡಿದ್ವಿ, ಮಾತನಾಡಿಕೊಂಡಿದ್ವಿ. ಆದ್ರೆ ದರ್ಶನ್ಗೆ ಬೇಲ್ ರದ್ದು ಬಗ್ಗೆ ನಟಿ ಹರಿಪ್ರಿಯಾ ಅವರು ಒಂದು ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ತರ ಆಗಬಾರ್ದಾಗಿತ್ತು ಅಂತಕ್ಕಂಥದ್ದು.
ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ರು. ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ರು. ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ.
ಇನ್ನು ಪರಪ್ಪನ ಅಗ್ರಹಾರದಲ್ಲ ಇದೀಗ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರದಾಗಿತ್ತು ಅಂತ ಮಾತನಾಡಿಕೊಂಡ್ವಿ ನಾವು. ದರ್ಶನ್ಗೆ ಬೇಲ್ ರದ್ದು ಆದ ಹಿನ್ನೆಲೆಯಲ್ಲಿ ನಟಿ ಹರಿಪ್ರಿಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Parappana Agrahara Jail ಲ್ಲಿ ದರ್ಶನ್ ಇದೀಗ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವು ಅನ್ಕೊಂಡಿದ್ವಿ, ಮಾತನಾಡಿಕೊಂಡಿದ್ವಿ. ಆದ್ರೆ ದರ್ಶನ್ಗೆ ಬೇಲ್ ರದ್ದು ಬಗ್ಗೆ ನಟಿ ಹರಿಪ್ರಿಯಾ ಅವರು ಒಂದು ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ತರ ಆಗಬಾರ್ದಾಗಿತ್ತು ಅಂತಕ್ಕಂಥದ್ದು.
ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ರು. ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ರು. ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ.
ಇನ್ನು ಪರಪ್ಪನ ಅಗ್ರಹಾರದಲ್ಲ ಇದೀಗ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರದಾಗಿತ್ತು ಅಂತ ಮಾತನಾಡಿಕೊಂಡ್ವಿ ನಾವು. ದರ್ಶನ್ಗೆ ಬೇಲ್ ರದ್ದು ಆದ ಹಿನ್ನೆಲೆಯಲ್ಲಿ ನಟಿ ಹರಿಪ್ರಿಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Parappana Agrahara ಜೈಲಲ್ಲಿ ದರ್ಶನ್ ಇದೀಗ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದಾಗಿತ್ತು ಅಂತ ನಾವು ಅನ್ಕೊಂಡಿದ್ವಿ, ಮಾತನಾಡಿಕೊಂಡಿದ್ವಿ. ಆದ್ರೆ ದರ್ಶನ್ಗೆ ಬೇಲ್ ರದ್ದು ಬಗ್ಗೆ ನಟಿ ಹರಿಪ್ರಿಯಾ ಅವರು ಒಂದು ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ತರ ಆಗಬಾರ್ದಾಗಿತ್ತು ಅಂತ.
ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗ್ಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೊತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ.